ಕಡಲ ಸೈನಗ ಉಡಿಯ ತುಂಬಿರಿ ಕಡಲ ಸೈನಗ ಮಡದಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ. ಮಡದಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ಮಡದಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ಬಾಳಿ ಫಲಗಳು ಬಾಳಿ ಹಣಗಳು, ಬಾಳಿ ಫಲಗಳು ಬಾಳಿ ಫಲಗಳು, ಬಾಲಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ಬಾಲಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ಅಡಕಿ ವನಗಳು ಅಡಕಿ ಫಲಗಳು, ಅಡಕಿ ವನಗಳು ಅಡಕಿ ಫಲಗಳು, ದೇವಿ ಕೃಷ್ಣ ರೂಢಿಯ ತುಂಬಿರೆ.
ಮಡದಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ತೆಂಗಿನಗಳು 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 ತೆಂಗಿನ ಫಲಗಳು, ಬಾಲಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ತಂಗಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ನಿಂಬಿ ವನಗಳು ನಿಂಬಿ ಫಲಗಳು, ನಿಂಬಿ ವನಗಳು ನಿಂಬಿ ಫಲಗಳು, ತಂಬಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ತಂಬಿ ರುಕ್ಮಿಣಿ ದೇವಿ ಕೃಷ್ಣ ರೂಢಿಯ ತುಂಬಿರೆ.
ದೊಡ್ಲಿ ವನಗಳು ದೊಡ್ಲಿ ಫಲಗಳು, ದೊಡ್ಲಿ ವನಗಳು ದೊಡ್ಲಿ ಫಲಗಳು,
ದೊಡ್ಡ ಮಹಾಲಕ್ಷ್ಮೀ ದೇವಿ
ಗುಡಿಯ ತುಂಬಿರೆ.
ದೊಡ್ಡ ಮಹಾಲಕ್ಷ್ಮೀ ದೇವಿ ಗುಡಿಯ ತುಂಬಿರೆ.
ಹಲೋ. ಈ ಮನೆ.